ದೇವಾಲಯವೆಂದರೆ ಕೇವಲ ಪೂಜೆ ಮಾಡುವ ಸ್ಥಳವಲ್ಲ, ಅದು ಶಾಂತಿ, ಭಕ್ತಿ ಮತ್ತು ಸಕಾರಾತ್ಮಕ ಶಕ್ತಿಯ ನಿಲಯ. ದೇವಾಲಯದ ಬಾಗಿಲು ದಾಟುತ್ತಿದ್ದಂತೆಯೇ ಮನಸ್ಸು ಒಂದು ಹೊಸ ಜಗತ್ತಿಗೆ ಕಾಲಿಡುವಂತೆ ಅನಿಸುತ್ತದೆ. ದೇವಾಲಯದಲ್ಲಿ ಕಳೆದ ಕೆಲವು ಕ್ಷಣಗಳು ದಿನನಿತ್ಯದ ಒತ್ತಡ ಮತ್ತು ಚಿಂತೆಗಳನ್ನು ಕಡಿಮೆ ಮಾಡುತ್ತದೆ. ಇಲ್ಲಿ ಅನುಭವಿಸುವ ಆಧ್ಯಾತ್ಮಿಕ ವಾತಾವರಣ ನಮ್ಮೊಳಗೆ ಹೊಸ ಚೈತನ್ಯ, ಧೈರ್ಯ ಮತ್ತು ಸಕಾರಾತ್ಮಕ ಚಿಂತನೆಗಳನ್ನು ಹುಟ್ಟಿಸುತ್ತವೆ. ದೇವಾಲಯವು ನಮಗೆ ಜೀವನವನ್ನು ಭರವಸೆಯಿಂದ, ಪ್ರೀತಿಯಿಂದ ಮತ್ತು ಶ್ರದ್ಧೆಯಿಂದ ಸಾಗಿಸಲು ಪ್ರೇರಣೆ ನೀಡುತ್ತದೆ. ದೀಪದ ಬೆಳಕು ನಮ್ಮೊಳಗಿನ ಕತ್ತಲನ್ನು ದೂರ ಮಾಡಿ ಹೊಸ ಭರವಸೆಯನ್ನು ತುಂಬುತ್ತದೆ. ದೇವಾಲಯವೆಂದರೆ ಕೇವಲ ಧಾರ್ಮಿಕ ಸ್ಥಳವಲ್ಲ, ಅದು ಶ್ರದ್ಧೆ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯ ಜೀವಂತ ತಾಣ. ದೇವರ ದರ್ಶನ ಮಾಡುವಾಗ ಹೃದಯದಲ್ಲಿ ಆತ್ಮವಿಶ್ವಾಸ ಹೆಚ್ಚಿ ಜೀವನದ ಕಷ್ಟಗಳು ತಾತ್ಕಾಲಿಕವಾಗಿ ಮರೆಯಾಗಿ ಹೋಗುತ್ತವೆ. ಭಕ್ತರ ನಗುವ ಮುಖಗಳು, ಒಗ್ಗಟ್ಟು ಮತ್ತು ಸಮಾನತೆಯ ಭಾವ ಎಲ್ಲವೂ ಮನುಷ್ಯತ್ವದ ನಿಜವಾದ ಮೌಲ್ಯಗಳನ್ನು ನೆನಪಿಸುತ್ತವೆ. ಪ್ರಸಾದ ಸ್ವೀಕರಿಸುವ ಕ್ಷಣದಲ್ಲಿ ಆಧ್ಯಾತ್ಮಿಕ ತೃಪ್ತಿ ಮತ್ತು ಸಂತೋಷ ದೊರೆಯುತ್ತದೆ. ನಮಗೆ ಪ್ರತಿದಿನದ ಬದುಕಿನಲ್ಲಿ ಒತ್ತಡ, ಚಿಂತೆ, ಬೇಸರ ಇದ್ದೇ ಇರುತ್ತದೆ. ಆದರೆ ದೇವಾಲಯದ ಬಾಗಿಲು ದಾಟಿದೊಡನೆ ಆ ಎಲ್ಲ ಭಾರಗಳು ಎಲ್ಲವೂ ಕರಗಿ ಹೋಗುತ್ತವೆ. ಭಕ್ತರ ನಗುವ ಮುಖಗಳು, ಒಗ್ಗಟ್ಟು, ಸಮಾನತೆಯ ಭಾವ ಇವು ನಮಗೆ ಒಂದು ದೊಡ್ಡ ಪಾಠ ಕಲಿಸುತ್ತವೆ. ಅದೇನೆಂದರೆ, ಧರ್ಮವೆಂದರೆ ಭಿನ್ನತೆ ಅಲ್ಲ, ಅದು ಒಗ್ಗಟ್ಟು. ಅದರ ಕಾರಣಕ್ಕೆ ದೇವಾಲಯವು ನಿಜವಾದ ಜೀವನ ಪಾಠ ಕಲಿಸುವ ಪವಿತ್ರ ಶಾಲೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ. ಹಾಗೆ ಮನಸ್ಸಿಗೆ ಇನ್ನೂ ಇಷ್ಟ ಆದರೆ ಕಾಮೆಂಟ್ ಮಾಡಿ. Thank you, bye. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.